ಎಲ್ಲರಿಗೂ ನಮಸ್ಕಾರ. Simple tips in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟಿಪ್ ಏನು ಅಂದರೆ ತಲೆನೋವಿಗೆ ಪರಿಹಾರಗಳು. ಇವತ್ತಿನ ಒಂದೊಂದೇ ಟಿಪ್ನ ಬೇಗ ನೋಡ್ತಾ ಬರೋಣ ಬನ್ನಿ. ತಲೆನೋವಿಗೆ ಹಲವಾರು ಕಾರಣಗಳಿರಬಹುದು. ಉದಾಹರಣೆಗೆ ಅತಿಯಾದ ಮಾನಸಿಕ ಒತ್ತಡ, ದೃಷ್ಟಿ ಸಮಸ್ಯೆ, ಹೆಚ್ಚು ಕಾಲ ಸತತವಾಗಿ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡುವುದು, ಹೆಚ್ಚು ಕಾಲ ದೂರದರ್ಶನ ನೋಡುವುದು, ಹೀಗೆ ಹಲವಾರು ಸಮಸ್ಯೆಗಳಿಂದ ನಮಗೆ ತಲೆನೋವು ಉಂಟಾಗುತ್ತದೆ. ಇದಕ್ಕೆ ಪರಿಹಾರಗಳನ್ನು ನೋಡ್ತಾ ಬರೋಣ. ಮೊದಲನೇದು, ಅತಿಯಾದ ಮಾನಸಿಕ ಒತ್ತಡದಿಂದ ಉಂಟಾದ ತಲೆನೋವು ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಳ್ಳುವುದರಿಂದ ಹಾಗೂ ವಿಶ್ರಾಂತಿ ಪಡೆಯುವುದರಿಂದ ನಿವಾರಣೆಯಾಗುತ್ತದೆ. ಎರಡನೇದು, ಹೆಚ್ಚು ಕಾಲ ಸತತವಾಗಿ ದೂರದರ್ಶನ ಅಥವಾ ಕಂಪ್ಯೂಟರ್ ಪರದೆಯನ್ನು ನೋಡದೆ ಆಗಾಗ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿಕೊಂಡು ಕಣ್ಣಿಗೆ ವಿಶ್ರಾಂತಿ ಕೊಡುವುದರಿಂದ ಹಾಗೂ ಅತ್ತಿತ್ತ ಸ್ವಲ್ಪ ದೂರದ ವಸ್ತುಗಳನ್ನು ನೋಡುವುದರಿಂದ ಕಣ್ಣಿನ ಆಯಾಸ ನಿವಾರಣೆಯಾಗುವುದಲ್ಲದೆ ತಲೆನೋವು ಸಹ ಬರುವುದಿಲ್ಲ. ಮೂರನೇದು, ದೃಷ್ಟಿದೋಷದ ಕಾರಣದಿಂದ ತಲೆನೋವು ಕಾಣಿಸಿಕೊಳ್ಳುತ್ತಿದ್ದಲ್ಲಿ ಕಣ್ಣಿನ ಪರೀಕ್ಷೆ ಮಾಡಿಸಿಕೊಂಡು ಸೂಕ್ತ ಚಿಕಿತ್ಸೆಯನ್ನು ಪಡೆಯಬೇಕು. ವೈದ್ಯರ ಸಲಹೆಯ ಮೇರೆಗೆ ಅವಶ್ಯಕತೆ ಬಿದ್ದಲ್ಲಿ ಕನ್ನಡಕವನ್ನು ಸಹ ಧರಿಸಬೇಕು. ನಾಲ್ಕನೇದು, ಒಂದು ಲೋಟ ನೀರಿಗೆ ಟೀ ಸೊಪ್ಪನ್ನು ಹಾಗೂ ಸ್ವಲ್ಪ ಶುಂಠಿಯನ್ನು ಹಾಕಿ ಚೆನ್ನಾಗಿ ಕುದಿಸಿ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಗೂ ಹಾಲು ಬೆರೆಸಿ ತಯಾರಿಸಿದ ಟೀಯನ್ನು ದಿನಕ್ಕೆ 2 ಬಾರಿ ಕುಡಿಯುವುದರಿಂದ ತಲೆನೋವು ಕಡಿಮೆಯಾಗುತ್ತದೆ. ಐದನೇದು, ಒಂದೆರಡು ಚೂರು ಶುಂಠಿಯನ್ನು ಸಕ್ಕರೆಯೊಡನೆ ಬೆರೆಸಿ ಅಗಿಯುವುದರಿಂದ ತಲೆನೋವು ಕಡಿಮೆಯಾಗುತ್ತದೆ. ಆರನೇದು, ಸಮ ಪ್ರಮಾಣದಲ್ಲಿ ಶುಂಠಿಯ ರಸ ಹಾಗೂ ನಿಂಬೆಯ ರಸವನ್ನು ಬೆರೆಸಿ ದಿನಕ್ಕೆ 1 ಅಥವಾ 2 ಬಾರಿ ಸೇವಿಸುವುದರಿಂದ ತಲೆನೋವು ನಿವಾರಿಸುತ್ತದೆ. ಏಳನೇದು, ಪುದೀನ ಸೊಪ್ಪನ್ನು ಅರೆದು ಹಣೆಯ ಮೇಲೆ ಲೇಪಿಸುವುದರಿಂದ ತಲೆನೋವು ಪರಿಣಾಮಕಾರಿಯಾಗಿ ಕಡಿಮೆಯಾಗುತ್ತದೆ. ಹಾಗೂ ಪುದೀನ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಉಪಯೋಗಿಸುವುದು ಸಹ ತಲೆನೋವಿನ ನಿವಾರಣೆಯಲ್ಲಿ ಉತ್ತಮ ಪ್ರತಿಫಲ ಎಂದು ಹೇಳುತ್ತದೆ. ಎಂಟನೇದು, ನೀಲಗಿರಿ ತೈಲವನ್ನು ಹಣೆಗೆ ಹಚ್ಚಿ ಚೆನ್ನಾಗಿ ತಿಕ್ಕುವುದರಿಂದ ದೇಹಕ್ಕೆ ತಲೆಯಲ್ಲಿ ನರಗಳಲ್ಲಿ ರಕ್ತ ಸರಾಗವಾಗಿ ಹರಿದು ತಕ್ಷಣವೇ ತಲೆನೋವು ಉಪಶಮನವಾಗುತ್ತದೆ. ಒಂಬತ್ತನೇದು, ಒಂದು ಲೋಟ ಬಿಸಿ ನೀರಿಗೆ ಕೆಲವು ತುಳಸಿ ಎಲೆಗಳನ್ನು ಹಾಕಿ ಸ್ವಲ್ಪ ಹೊತ್ತು ಹಾಗೆ ಇಡಿ. ನಂತರ ಅದನ್ನು ನಿಧಾನವಾಗಿ ಕುಡಿಯುವುದರಿಂದ ತಲೆನೋವು ಕಡಿಮೆಯಾಗುತ್ತದೆ.
10ನೇದು, ಮಂಜುಗಡ್ಡೆಯಂತಹ ತಣ್ಣನೆ ನೀರಿನಲ್ಲಿ ಒಂದು ಬಟ್ಟೆಯ ತುಂಡನ್ನು ಅದ್ದಿ ಅದನ್ನು ಹಣೆಯ ಮೇಲೆ ಇಡಬೇಕು. ಸ್ವಲ್ಪ ಹೊತ್ತು ಈ ಕ್ರಿಯೆಯನ್ನು ಪುನರಾವರ್ತಿಸಬೇಕು. ಆಗ ಅರ್ಧ ಗಂಟೆಯಲ್ಲಿ ತಲೆನೋವಿನಿಂದ ಆರಾಮ ದೊರೆಯುತ್ತದೆ. ಈ ಟಿಪ್ಸ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಚಾನಲ್ಗೆ ಮರಿದಲೆ ಸಬ್ಸ್ಕ್ರೈಬ್ ಆಗಿ.